ಹ್ಮ್ ಬಿಸ್ಕೆಟ್ ಬಿಸ್ಕೆಟ್ ಮಾಮ್ಸ್, ಒಂದು ಬಿಸ್ಕೆಟ್ ಕೊಡಿ.
ನಿಂಗೆ ಎಂಥದ ಅದು ಬಿಸ್ಕೆಟ್ ನಿಮಗೆ ತಿನ್ನಲಿಕ್ಕೆನಾ?
ಮತ್ತೆಂತಕ್ಕೆ ಅಟ್ಟಿ ಕಟ್ಟಿದಲ್ಲಿ?
ಅದು ಹಲ್ವಾ ಮಾಡೋದು. ಈಗ ಬಿಸ್ಕೆಟ್ ಹಲ್ವಾ ಮಾಡುವ ಅಂತಿದ್ದೇವೆ.
ಹಲ್ವಾ? ಬಿಸ್ಕೆಟಲ್ಲಿ ಹಲ್ವಾನ?
ಹ್ಞೂ ಹ್ಞೂ ನೋಡಿ, ಇದೊಂದು ಸ್ವಲ್ಪ ಬಿಸ್ಕೆಟನ್ನು ನೀಟ್ ಕ್ಲೀನಾಗಿ ತೆಗೆದಾಕಿ.
ಯಬ್ಬಾ. ಓಕೆ,
ಆಮೇಲೆ
ಒಂದು ಒಂದು ಬಿಸ್ಕೆಟ್ ಕೊಡಿ.
ನೀನು ಸುಮ್ಮನೆ ಇರಬೇಕು, ನನಗೆ ಅದು ಕಿರಿಕಿರಿ ಮಾಡಿದರೆ ನನ್ನ ತಲೆಯಲ್ಲಿದ್ದದ್ದು ಪ್ಲ್ಯಾನೆಲ್ಲ ಹೋಗ್ತದೆ, ಅರ್ಥ ಆಯ್ತಾ?
ಆಯಿತು ಸರಿ. ಹ್ಞೂ,
ಟೋಟಲಾಗಿ ಒಂದು ಅದರಲ್ಲಿ ಸೆವೆಂಟಿ ಫೈವ್ ಬಿಸ್ಕೆಟ್ಸ್ ಇದೆ.
ಸೆವೆಂಟಿ ಫೈವ್ ಬಿಸ್ಕೆಟ್ ಅಷ್ಟರಲ್ಲಿ ಒಂದು ಕೊಡಿ ನಾನು.
ಯಾ ಥಕ್, ನೀನು ಸುಮ್ಮನೆ ಕೂತ್ಕೊಳ್ಬೇಕು ನೋಡು. ಒಂದು ಬೇಡ, ನಿನಗೆ ಕೊಡೋದಿಲ್ಲ, ಬೇಡ ಬೇಡ.
ನಂಗೆ ನಂಗೆ
ಹ್ಞೂ ಹ್ಞೂ ಅದು ನಿನಗೆ ಕೊಟ್ಟರೆ ಎಲ್ರಿಗೂ ಕೊಡಬೇಕಾಗ್ತದೆ, ಆಯಿತಾ?
ಹ್ಞೂ ಸರಿ. ಹ್ಞೂ
ಈಗ ನೋಡು, ಒಂದು ಲೀಟ್ರ್ ಹಾಲು ತಗೊಂಡಿದ್ದೇವೆ.
ಓಕೆ.
ಹಾಲು ಸ್ವಲ್ಪ ಕಮ್ಮಿ ಆಯಿತು, ಜಾಸ್ತಿ ಒಂದು ಲೀಟ್ರಿಗಿಂತ ಸ್ವಲ್ಪ ಜಾಸ್ತಿ ಹಾಕಬೇಕು.
ಹ್ಞೂ, ಓ ಏನು ಒಯ್ತಿದ್ದೀರಾ?
ಇದು ಎಣ್ಣೆ, ಪ್ಯೂರ್ ತೆಂಗಿನ ಎಣ್ಣೆ.
ಓಕೆ.
ತೆಂಗಿನ ಎಣ್ಣೆಯಲ್ಲಿ ನಾವು ಸ್ವಲ್ಪ ಏನು ಫ್ರೂಟ್ಸ್, ಡ್ರೈ ಫ್ರೂಟ್ಸ್ ನೋಡಿದ್ದು ಗೇರು ಬೀಜ.
ಹ್ಞೂ, ಗೇರು ಬೀಜ ಅಲ್ಲ ಮಾಮ, ಅದು ಗೋಡಂಬಿ.
ಹ್ಞೂ
ಇಂಗ್ಲೀಷಲ್ಲಿ ಕ್ಯಾಶು ಅಂತ ಕ್ಯಾಶ್ಯೂ ಅಂತ ಕರೀತಾರೆ.
ಯಾವುದೋ ಒಂದು ಮರ ಇದೆ, ನಾವಿಲ್ಲಿ ಅದು ಗೇರು ಬೀಜ ಅಂತ, ತುಳುವಲ್ಲಿ ಬೀಜ ಅಂತ ಹೇಳೋದು.
ಓಕೆ.
ನೋಡು, ಸ್ವಲ್ಪ ಎಷ್ಟು ರೋಸ್ಟ್ ಆಗುವಾಗ ನಾವು ಅದನ್ನು ತೆಗೆದಲ್ಲಿ ಹಾಕ್ಕೊಳ್ಬೇಕು.
ಹ್ಞೂ, ಓಕೆ, ಅಟ್ಲೀಸ್ಟ್ ನನಗೂ ಒಂದು ಅದಾದರೂ ಕೊಡಿ.
ಈ ನೀನು ಸ್ವಲ್ಪ ಸುಮ್ಮನೆ ಇರ್ತೀಯ ಅಲ್ಲಿ ನೋಡಿ. ಇಲ್ಲಿ ಈಗ ಹಾಲು, ಇದು ಇದು ಬಾದಾಮಿ ಬಾದಾಮಿ ನಾನು ಆ ಕಡೆ ಸೈಡಲ್ಲಿ ಹಾಲು ಕೂಡ ಇಟ್ಟಿದ್ದೇನೆ, ಅರ್ಥ ಆಯ್ತಾ?
ಬಾದಾಮ್. ಹ್ಞೂ, ಓಕೆ. ಹಾಂ ಹಾಂ, ನೋಡ್ಕೊಳ್ಳಿ ನೋಡ್ಕೊಳ್ಳಿ.
ಅದು ಒಮ್ಮೆಲೆ ಇದಾದರೆ ಅಂತ. ಇದು ಇದು ಎಂತ, ಏಯ್ ಹಾಲು ಹಾಲು ಶಕ್, ಅಯ್ಯೋ ಶಕ್.
ಪಿಸ್ತಾ. ಓ ಹಾಲು ಹಾಲು ಉಕ್ಕಿ ಹೋಯಿತು.
ಹ್ಞೂ ನೋಡು, ಇದೀಗ ನಂತರ ಇದು ಏನು ಪಿಸ್ತಾ, ಪಿಸ್ತಾ ಅದು ಸ್ವಲ್ಪ ರೋಸ್ಟ್ ಜಾಸ್ತಿ ಆಯಿತು, ಅಷ್ಟು ಬೇಕಾಗಿಲ್ಲ.
ಹ್ಞೂ, ಓಕೆ
ಮತ್ತು ಈಗ ಇದು ದ್ರಾಕ್ಷಿ, ಅದು ಎಣ್ಣೆ ಸ್ವಲ್ಪ ಜಾಸ್ತಿ ಇದು ರೋಸ್ಟ್ ಇದಾಗಿತ್ತಲ್ಲ, ಹಾಗೆ ಸ್ವಲ್ಪ ದ್ರಾಕ್ಷಿ ಬೇಗ ಕಪ್ಪಾಗ್ತದೆ.
ಓಕೆ. ಕಾ ಎಣ್ಣೆ ಜಾಸ್ತಿ ಕಾದಿತ್ತು. ಓಕೆ.
ಆ ಥರ ಬೇಕು ಅಂತಿಲ್ಲ, ಆದರೂ ಏನಾಗೋದಿಲ್ಲ, ಚೆನ್ನಾಗಿ ಬರುತ್ತೆ.
ವಾವ್. ಹ್ಞೂ, ಇದೆಲ್ಲ ಈಗ ಬಿಸ್ಕೆಟಿಗೆ ಹಾಕ್ತಾ ಇದ್ದೀರಾ ನೀವು?
ಹಾಂ ಹೌದು, ನೋಡು, ಇದು ಬಿಸಿ ಬಿಸಿ ಹಾಲನ್ನು ಬಿಸ್ಕೆಟ್ಗೆ ಹಾಕಿ ಅದನ್ನು ಸ್ವಲ್ಪ ಇದು ಪೇಸ್ಟ್ ಥರ, ಅಂದರೆ ಸ್ವಲ್ಪ ಚೆನ್ನಾಗಿ ಇದು ಮಾಡಬೇಕು.
ಬಿಸ್ಕೆಟಿಗೆ ಹಾಲು ಹಾಕ್ಬೇಕಾ? ಓಕೆ. ಹ್ಞೂ, ಪೇಸ್ಟ್ ಅಲ್ಲ ಮ್ಯಾಮ್, ಅದು ಸ್ಮ್ಯಾಶ್ ಮಾಡಬೇಕು.
ಮತ್ತು ಹಾಂ ಸರಿ, ಇಂಗ್ಲೀಷಲ್ಲಿ ಅಲ್ವಾ, ಆಯಿತಾ.
ಹೌದು.
ಇದು ಸ್ಮೂತ್ ಆಗಬೇಕು ತುಂಬ ಚೆನ್ನಾಗಿ ಸ್ಮೂತ್ ಆದರೆ ಚೆನ್ನಾಗಾಗುತ್ತೆ, ಆಯಿತಾ.
ಓಕೆ. ಹಾಂ, ಓಕೆ. ಹ್ಞೂ,
ನೆಕ್ಸ್ಟ್ ಒಂದು ನನ್ನ ಪ್ರಕಾರ ಒಂದು ಐದು ನಿಮಿಷದು ಕೆಲಸ ಉಂಟು ಅದರಲ್ಲಿ.
ಓಕೆ. ಓ, ಇಷ್ಟೆಲ್ಲ ಸ್ಮ್ಯಾಶ್ ಮಾಡಿದ್ರಲ್ಲ. ಓಕೆ, ಇಷ್ಟೇ. ನೆಕ್ಸ್ಟ್ ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕೋದು, ತಿನ್ನೋದು ಅಷ್ಟೇನಾ?
ಅಲ್ಲಪ್ಪ, ತುಪ್ಪದಲ್ಲಿ ಅದನ್ನು, ತುಪ್ಪ ಸ್ವಲ್ಪ ಹಾಕಿ, ತುಪ್ಪ ಸ್ವಲ್ಪ ಜಾಸ್ತಿ ಹಾಕಬೇಕು.
ಮತ್ತೆ? ಓಕೆ.
ತುಪ್ಪ ಹಾಕಿ ನಂತರ ಇದನ್ನು ಸ್ಮ್ಯಾಶ್ ಮಾಡಿದ್ದನ್ನು ಅದಕ್ಕೆ ಹಾಕಬೇಕು.
ಹ್ಞೂ
ಹಾಕಿ ಚೆನ್ನಾಗಿ ಬೇಯಿಸಬೇಕು, ಅದು ಬೇಯಬೇಕು.
ಹ್ಞೂ, ಇನ್ನೊಂದ್ಸಲಿ ಬೇಯಕ್ಕಿದೆ.
ಹೌದೌದು, ಇಲ್ಲಾಂದರೆ ಅದು ಟೇಸ್ಟ್ ಬರೋದಿಲ್ಲ.
ಓಕೆ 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 ಓಕೆ. ಇದೀಗ ಚಂದ ಮಿಕ್ಸ್ ಮಾಡ್ತಾ ಇದ್ದೀರಾ ನೀವು.
ಹಾಂ,
ಓಕೆ. ಏ ಇದೇನು ಏನಿದು?
ಇದು ಇದೇನು ಗೊತ್ತಾಯ್ತಾ? ಇದು ಬೆಲ್ಲ.
ಓಕೆ ಓಕೆ, ಬೆಲ್ಲ.
ಬೆಲ್ಲ ಅದಂದರೆ ಶುಗರ್ ಇರುವವರಿಗೆ ಬೆಲ್ಲ ಹಾಕಿದರೆ ಒಳ್ಳೆಯದು, ತಿನ್ಬೋದು ಅವರು ಕೂಡ.
ಹ್ಞೂ, ಹಾಂ, ಓಕೆ. ಸಕ್ಕರೆ ತಿನ್ನಬಾರ್ದು ಅಂತ.
ಹ್ಞೂ ನೋಡು, ವಾಪಸ್ಸು ತುಪ್ಪ ಹಾಕಿದ್ದೇನೆ.
ಹ್ಞೂ,
ತುಪ್ಪ ಹಾಕಿ ವಾಪಸ್ಸು ನೋಡು ಅದನ್ನು.
ತುಪ್ಪ ಕಾದ್ಮೇಲೆ ಅದಕ್ಕೆ ಹಾಕ್ತಾ ಇದ್ದೀರಾ ನೀವು?
ಹಾಂ, ಬಿಸ್ಕೆಟ್ ಮತ್ತು ಹಾಲಲ್ಲಿ ಸ್ಮ್ಯಾಶ್ ಮಾಡಿದ್ದನ್ನು ಚೆನ್ನಾಗಿ ಈ ಥರ ಹಾಕಬೇಕು.
ಹಾಂ
ಮತ್ತು ಬೆಂಕಿ ಸ್ವಲ್ಪ ಲೈಟಾಗಿ ಇಡಬೇಕು ಫಸ್ಟಿಗೆ, ಇಲ್ಲಾಂದರೆ ಅಡಿಗಡೆ ರೋಸ್ಟ್ ಆಗುತ್ತೆ.
ಓಕೆ. ಹ್ಞೂ ಹ್ಞೂ ಹಾಂ, ಹೌದು, ಅಡಿ ಹಿಡಿಯೋದು.
ಅಡಿ ಹಿಡಿದು ಅಡಿ ಬತ್ತುನೆ ಅಂತ ಹೇಳ್ತಾರೆ ತುಳುವಲ್ಲಿ, ಆ ಥರ. ಹ್ಞೂ
ಓ, ಬೆಲ್ಲ ಹಾಕ್ತಾ ಇದ್ದೀರಾ?
ಹಾಂ, ನಂತರ ಸ್ವಲ್ಪ ಒಂದು ಎರಡು ಮೂರು ನಿಮಿಷ ಬೇ ಬೆಂದ ಮೇಲೆ ಬೆಲ್ಲ ಹಾಕ್ಕೊಳ್ಬೇಕು.
ಹ್ಞೂ ಓಕೆ.
ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು, ನಾವಂದರೆ ಸ್ವೀಟ್ ಜಾಸ್ತಿ ಆಗುತ್ತೆ ಅಂತ ಜಾಸ್ತಿ ಹಾಕಿಲ್ಲ.
ಹ್ಞೂ
ಜಾಸ್ತಿ ಹಾಕಿದರೆ ಕಲರ್ ಕೂಡ ಚೆನ್ನಾಗಿ ಬರುತ್ತೆ, ಬ್ರೌನ್, ಡಾರ್ಕ್ ಬ್ರೌನ್ ಬರುತ್ತೆ.
ಓಕೆ. ಹ್ಞೂ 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 ಓಕೆ. ಇದು ಇದರಲ್ಲಿ ಈಗ ಎಷ್ಟೊತ್ತು ಕೆಲಸ ಇದೆ ಕೈ ಆಡಿಸೋದು ಅಂತ?
ಹಾಂ,
ಎಷ್ಟೊತ್ತು ಬೇಕು?
ಅದು ತುಂಬ ಹೊತ್ತು ಅಂದರೆ ಬಿಡಬಾರ್ದು, ಯಾಕಂದರೆ ನಮ್ಮದು ನೋಡು ತಟ್ಟುಗ ಅಂತ ಹೇಳ್ತೇವಲ್ವ, ಸಟ್ಟುಗ, ಅದು ಬೆಂಡಾಗಿದೆ.
ಹ್ಞೂ ಹೌದು. ಹಾಗಾದರೆ ನಾಳೆ ನೀರು ದೋಸೆ.
ಹ್ಞೂ, ದೋಸೆ ಮಾಡಲಿಕ್ಕೆ ಅಮ್ಮ ತಗೊಳ್ಳುವಾಗ ಇರ್ಬೋದು ಇನ್ನು.
ಹ್ಞೂ
ಮತ್ತು ನೋಡು, ಅದು ಡ್ರೈ ಫ್ರೂಟ್ಸ್ ಎಲ್ಲ ಆಗ ಹಾಕಿದ್ದುಂಟಲ್ಲ, ಅದನ್ನೆಲ್ಲ ಹಾಕಬೇಕು.
ಹ್ಞೂ ಮಿಕ್ಸ್ ಮಾಡಿ.
ಹ್ಞೂ, ಒಂದೊಂದೇ ಸ್ಟೆಪ್ ಸ್ಟೆಪ್ಪು ಹಾಕ್ಕೊಂಡೇ ಮಿಕ್ಸ್ ಮಾಡಬೇಕು, ಇಲ್ಲದಿದ್ದರೆ ಒಟ್ಟಿಗೆ ಆದರೆ ಅದು ಇದಾಗ ಸ್ಟೆಪ್ಪು ಸ್ಟೆಪ್ಪಾಗಿ ಕೂತ್ಕೊಳ್ತದೆ.
ಓಕೆ ಓಕೆ ಓಕೆ. ಎಲ್ಲ ಒಟ್ಟಿಗೆ ಹಾಕ್ಲಿಕ್ಕೆ ಆಗೋದಿಲ್ಲ. ಓಕೆ ಓಕೆ. ಹಾಂ,
ಸೈಡಲ್ಲಿ ಬಟ್ಟೆ ಹಿಡ್ಕೊಳ್ಬೇಕು, ಗೊತ್ತಾಯ್ತಾ?
ಯಾಕೆ?
ಇಲ್ಲದಿದ್ದರೆ ಬಿಸಿ ಆಗ್ತದೆ.
ಅಯ್ಯೋ.
ಹ್ಞೂ, ಮತ್ತು ಪೋಕುಲು ಬರ್ತದೆ ಕೈಯಲ್ಲಿ.
ಹ್ಞೂ <laughs> ಗುಳ್ಳೆ ಬರುತ್ತೆ.
ಹಾಂ, ಅದೇ ಅದೇ.
ಓಕೆ, ಎಷ್ಟೊತ್ತಿಂದ ಕೈ ಆಡಿಸ್ತಾ ಇದ್ದೀರಾ ಅದನ್ನು?
ಈಗ ಹೇಗೆ ಕಾಣ್ತದೆ ನಿಮಗೆ?
ಕಲರ್ ಚೇಂಜ್ ಆಗ್ತಾ ಇದೆ, ತಿನ್ನಬೇಕು ಅನ್ನೋ ರೇಂಜಿಗೆ ಬರ್ತಾ ಇದೆ.
ಹ್ಞೂ,
ಓಕೆ ಫೈನ್, ನಾನು ಟೇಸ್ಟ್ ಮಾಡ್ಬೋದು ಅನಿಸುತ್ತೆ.
ಈಗ ಮಾಡಲಿಕ್ಕೆ ಆಗೋದಿಲ್ಲ,
ಯಾಕೆ?
ಅದು ಬಿಸಿ ಇರುತ್ತಲ್ಲ.
ಅಯ್ಯೋ ಸರಿ, ಆಮೇಲೆ ಮಾಡ್ತೀನಿ. ಬಟ್ ಕಲರ್ ಚೇಂಜ್ ಆಗ್ತಾ ಇದೆ ಇವಾಗ.
ಹ್ಞೂ ಹ್ಞೂ ಹ್ಞೂ
ಓ, ನಿಮಗೆ ಕೈ ಆಡಿಸಿ ಬಚ್ಚಿತ ಅಂತಲ್ಲ?
ಅದು ನಮ್ಮ ಮನೆಯವರು ಕೂಡ ಸ್ವಲ್ಪ ಕೈ ಜೋಡಿಸಿದರು.
ಹಾಂ, ಅದಾದಮೇಲೆ ತಿನ್ನಬೇಕು ಅನ್ನೋ ಕಲರಿಗೆ ಬಂದಿದೆ ನೋಡಿ.
ನೋಡು, ನಿಮ್ಮ ತಲೆಯಲ್ಲಿ ಏನಿದೆ ಅಂದರೆ ಹೆಂಗಸರು ಅಡಿಗೆ ಮಾಡಿದರೆ ಟೇಸ್ಟ್ ಮಾತ್ರ ಅಂತ.
ಹಾಂ ಹಾಂ,
ಆದರೆ ಒಂದು ಥಿಂಕ್ ಮಾಡಿ, ಮನೆಯಲ್ಲಿದ್ದರೆ ಮಾತ್ರ ನಿಮಗೆ ಒಂದು ಸಾವಿರ ಜನರಿಗೆ ಅಡಿಗೆ ಮಾಡಬೇಕಿದ್ರೆ ಹೆಂಗಸರು ಮಾಡ್ತಾರಾ?
ಹೌದಪ್ಪ. ಹಾಂ,
ಇಲ್ಲ, ಅದು ಗಂಡಸರೇ ಮಾಡಬೇಕು.
ಮತ್ತೆ ಯಾರು? ಓಕೆ,
ಹ್ಞೂ
ನಮ್ಮ ತಲೆಯಲ್ಲಿ ಆ ಥರ ಇಲ್ಲ, ಬಟ್ ಮನೇಲಿ ಮಾಡೋದಿಲ್ಲಲ್ಲ, ಎಲ್ಲ ಹುಡುಗಿರೇ ಮಾಡೋದಲ್ಲ.
ಹ್ಞೂ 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 ನೋಡು, ಆಲ್ಮೋಸ್ಟ್ ಆಯಿತು. ಲೈಟಾಗಿ ಬೆಂಕಿಯಲ್ಲಿ ಈಗ ಬೇಯ್ತಾ ಉಂಟು. ಮತ್ತು ನೋಡು, ಸ್ವಲ್ಪ ತಟ್ಟೆಗೆ ತುಪ್ಪ ಹಾಕಿ ಅದಕ್ಕೆ ಹಾಕಿ ಸ್ವಲ್ಪ ಲೆವೆಲ್ ಮಾಡಿದರೆ ನೀಟಾಗಿರುತ್ತೆ.
ಹ್ಞೂ ಇದೇನು? ಹಾಂ,
ಬಟ್ ಇದು ತುಂಬ ಗಟ್ಟಿಯಾಗಿರೋದಿಲ್ಲ, ತುಂಬ ಸ್ಮೂತಾಗಿ ಇರುತ್ತೆ.
ಓ, ಇದೀಗ ಒಂಥರ ಸ್ಮೂತ್ ಸ್ಮೂತ್ ಥರನೇ ಇರುತ್ತೆ, ಲೈಕ್ ಐಸ್ ಕ್ರೀಮ್.
ಎಸ್, ಮುಗೀತು, ತಿನ್ನಲಿಕ್ಕೆ ready ಆಗು.
Okay ಓಕೆ, ನಾನಂತೂ ರೆಡಿ ಇದ್ದೀನಿ.
ನೋಡು ಈಗ ನೋಡು, ಆಯಿತು. ಇನ್ನೊಂದು ಒಂದು ಇದು ಹಾಕಿದರೆ,
ಓಕೆ, ಡ್ರೈ ಫ್ರೂಟ್ಸ್ ಎಲ್ಲ ಸಖತ್ತಾಗಿ ಕಾಣಿಸ್ತಾ ಇದೆ.
ಇನ್ನೊಂದು ಸ್ವಲ್ಪ ಹಾಕಿದರೆ,
ಸ್ವಲ್ಪ ಹೊತ್ತಲ್ಲಿ wow, super,
ಹ್ಞೂ.
like wow, biscuit halwa ready ಆಗಿದೆ. ನಿಮಗೂ ಕೂಡ ಬೇಕಾ? ಹಾಗಾದರೆ village cooking ಚಾನೆಲ್ನ ಈಗಲೇ ನೋಡಿ.
ಎಂತ ಮಾರ್ರೆ, ನಿಮಗೆ ಇನ್ನಷ್ಟು ಈ ಥರದ ವಿಡಿಯೋ ಬೇಕಾ? ಹಾಗಾದರೆ ನೀವೇನು ಮಾಡಬೇಕು? ಇಂದೇ ವಿಲೇಜ್ ಕುಕಿಂಗ್ ಕುಡ್ಲಾನ ಸಬ್ಸ್ಕ್ರೈಬ್ ಮಾಡಬೇಕು ಮತ್ತೆ
ಬೆಲ್ ಬಟನ್ನ ಟಿಂಗ್ ಟಿಂಗ್ ಮಾಡಿ.